ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ರೈತರಿಗೆ ಬಿಗ್ ಶಾಕ್ ಕಾದಿದೆ ಎಂದರೆ ತಪ್ಪಾಗಲಾರದು. ಹೌದು, ಅದೇನೆಂದರೆ ಇನ್ಮುಂದೆ ಪಿಎಂ ಕಿಸಾನ್ ನಿಧಿಯ ಹಣ ಬರಲ್ಲ. ಅದೆಂತ ರೈತರಿಗೆ ಪಿಎಂ ಕಿಸಾನ್ ನಿಧಿಯ ಹಣ ಬರಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕೇಂದ್ರ ಸರ್ಕಾರವು ರೈತರಿಗೆ ಉಪಯುಕ್ತವಾಗಲೆಂದು ಪರಿಚಯಿಸಿದಂತಹ ಒಂದು ಯೋಜನೆ ಅದುವೇ ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ. ಈ ಯೋಜನೆಯ ಅಡಿಯಲ್ಲಿ ರೈತರ ಪ್ರಯೋಜನಗಳನ್ನು ಪಡೆಯುತ್ತಿದ್ದಾರೆ ಈಗಾಗಲೇ. ಹೌದು, ಮತ್ತೆ ಈ ಯೋಜನೆಯಡಿ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿಗಳನ್ನು ರೈತರ ಖಾತೆಗಳಿಗೆ ನೇರವಾಗಿ ಜಮಾ ಮಾಡಲಾಗುತ್ತಿದೆ. ಇನ್ನು ತಲಾ ಎರಡು ಸಾವಿರ ರೂಪಾಯಿಗಳಂತೆ ಟೋಟಲ್ ಮೂರು ಕಂತುಗಳಲ್ಲಿ ಜಮಾ ಮಾಡಲಾಗುತ್ತದೆ ಒಟ್ಟು ಆರು ಸಾವಿರ ರೈತರ ಖಾತೆಗೆ. ಇಲ್ಲಿಯವರೆಗೆ ಒಟ್ಟು ರೈತರು ಈ ಯೋಜನೆಯಡಿ ಹದಿನೇಳು ಕಂತಿನ ಹಣವನ್ನು ಸ್ವೀಕಾರ ಮಾಡಿದ್ದಾರೆ ಮತ್ತು ಈಗ ಹದಿನೆಂಟನೇ ಕಂತಿನ ಹಣದಗೋಸ್ಕರ ರೈತರು ಕಾಯುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು. ನೀವು ಪಿಎಂ ಕಿಸಾನ್ ನಿಧಿ ಯೋಜನೆಯ ಪಟ್ಟಿಯಲ್ಲಿ ನಿಮ್ಮ ಹೆಸರು ನೋಂದಾಯಿಸಿದರೂ ಕೂಡ ನಿಮಗೆ ಹಣ ಬರುತ್ತಿಲ್ಲವಾ? ಹಾಗಿದ್ದರೆ ಏನಿದು ನೋಡಿ. ಯೋಜನೆಗೆ ಸಂಬಂಧಿಸಿದವಾಗಿ ಅಗತ್ಯ ಷರತ್ತುಗಳು ಕೆಲವೊಂದಿದೆ. ಆ ಅಗತ್ಯ ಷರತ್ತುಗಳನ್ನು ಪೂರೈಸಿದ ಕಾರಣ ಅನೇಕ ರೈತರಿಗೆ ಈ ಪಿಎಂ ಕಿಸಾನ್ ನಿಧಿ ಯೋಜನೆಯ ಹಣ ಬರಲು ಸಾಧ್ಯವಾಗುತ್ತಿಲ್ಲ. ಇನ್ನು ಕೆಲವು ರೈತರು ಈ ಯೋಜನೆಗೆ ಸಂಬಂಧಿಸಿದ ಎಲ್ಲ ಷರತ್ತುಗಳ ಪೂರೈಸಿದ ರೈತರ ಖಾತೆಗೆ ಈ ಹಣ ಕೇಂದ್ರ ಸರ್ಕಾರ ಕಂತುಗಳನ್ನು ಜಮಾ ಮಾಡುತ್ತಿದೆ. ಮತ್ತು ಪಿಎಂ ಕಿಸಾನ್ ನಿಧಿಯ ಹದಿನೆಂಟನೇ ಕಂತಿನ ಹಣವು ಅಕ್ಟೋಬರ್ನಲ್ಲಿ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ನೀವೇನಾದರೂ ಈ ಕೆಲಸ ಮಾಡಿಲ್ಲ ಅಂದರೆ ಅಂದರೆ ರೈತರು ಈ ಕೆಲಸ ಮಾಡಿಲ್ಲ ಅಂದರೆ ಪಿಎಂ ಕಿಸಾನ್ ಸನ್ಮಾನ್ ನಿಧಿಯ ಯೋಜನೆಯ ಪ್ರಯೋಜನ ಪಡೆಯಲು ಸಾಧ್ಯವಿಲ್ಲ. ಹೌದು, ಅದೇನೆಂದರೆ ಕೇಂದ್ರ ಸರ್ಕಾರವು ಈಗಾಗಲೇ ಈ ಕೆವೈಸಿ ಪ್ರಕ್ರಿಯೆಯನ್ನು ಕಡ್ಡಾಯಗೊಳಿಸಿದೆ ಮತ್ತು ಇದರೊಂದಿಗೆ ಭೂ ಪರಿಶೀಲನೆಯನ್ನು ಪೂರ್ಣಗೊಳಿಸುವುದು ಸಹ ಕಡ್ಡಾಯವಾಗಿದೆ ಎಂದು ಕೇಂದ್ರ ಸರ್ಕಾರ ಈಗಾಗಲೇ ಹೇಳಿದೆ. ಮತ್ತು ಈ ಷರತ್ತುಗಳನ್ನು ಪೂರೈಸಿದ ಫಲಾನುಭವಿಗಳಿಗೆ ಮಾತ್ರ ಈ ಯೋಜನೆಯ ಮುಂದಿನ ಕಂತು ಅಂದರೆ ಹದಿನೆಂಟನೇ ಕಂತಿನ ಪ್ರಯೋಜನ ಪಡೆಯಲು ಸಾಧ್ಯವಾಗುತ್ತದೆ. ಇಲ್ಲ ಅಂದರೆ ಈ ಷರತ್ತುಗಳನ್ನು ಯಾವ ರೈತರು ಪೂರೈಸುವುದಿಲ್ಲವೋ ಅವರಿಗೆ ಈ ಪ್ರಯೋಜನ ಸಾಧ್ಯವಾಗುವುದಿಲ್ಲ, ಅವರ ಖಾತೆಗೆ ಹದಿನೆಂಟನೇ ಕಂತಿನ ಹಣವು ಕೂಡ ಬರುವುದಿಲ್ಲ ಎಂದು ಕೇಂದ್ರ ಸರ್ಕಾರ ಈಗಾಗಲೇ ತಿಳಿಸಿದೆ. ನಿಮಗೂ ಕೂಡ ಪಿಎಂ ಕಿಸಾನ್ ನಿಧಿ ಯೋಜನೆಯ ಹಣ ಬಂದಿಲ್ಲ ಅಂದರೆ ನೀವು ಕೂಡ ಹೋಗ್ಬಿಟ್ಟು ಈ ಕೆ ವೈ ಸಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಮತ್ತು ಭೂ ಪರಿಶೀಲನೆಯನ್ನು ಪೂರ್ಣಗೊಳಿಸಿ. ಅದರೊಂದಿಗೆ ನಿಮ್ಮ ಮುಂದಿನ ಕಂತಿನ ಹಣ ನಿಮ್ಮ ಖಾತೆಗೆ ಬಂದು ಸೇರುವುದಾಗಿ ಭರವಸೆ ನೀಡುತ್ತಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.